ಬೊಗಳೆ ಮಾತಿನ ಜಾದುಗಾರ. ಒಳ್ಳೆಯವರಂತೆ ಒಳ್ಳೆಯವರು ಗೋಮುಖ ವ್ಯಾಘ್ರ ಇವರು. ತನ್ನ ತನವ ತಾ ಉಳಿಸಿಕೊಳ್ಳಲು ಅಂತರಾತ್ಮ ಮರೆತು ನಿಲ್ಲುವರು. ಕಣ್ಣಿಗೆ ಕಾಣುವುದ್ಯಾವುದು, ಕಾಣದಿರುವುದ್ಯಾವುದು? ಕಣ್ಣಿಗೆ ಕಾಣುವುದ್ಯಾವುದು, ಕಾಣದಿರುವುದ್ಯಾವುದು? ಸುನಾಮಿ ಭುಗಿಲೇಳುವ ತನಕ ತಿಳಿಯಲಿಲ್ಲ ನಂಬಿಕೆಯ ಸೋಲು. ಬೊಗಳೆ ಮಾತಿನ ಜಾದುಗಾರ ಇವರು, ತಮ್ಮಾತ್ಮದ ಆಕಾರ ಅರಿಯದವರು. ಅಂತರಂಗದೊಳ್ ಮತ್ಸರವಿದ್ದರೂ ಬಹಿರಂಗದೊಳ್ ಸರ್ವೋತ್ತಮರು. ಒಳ್ಳೆಯವರಂತೆ ಒಳ್ಳೆಯವರು ಗೋಮುಖ ವ್ಯಾಘ್ರ ಇವರು. ಕನ್ನಡ ಪದಕೋಶ ಸಾಲದು ಇವರ ವರ್ಣನೆ ಮಾಡಲು. ಭುವನೇಶ್ವರಿ ತಾಯಿಗೆ ಬೇಡಿಕೊಳ್ಳುವೆ ಇನ್ನಷ್ಟು ಪದಗಳ ಕರುಣಿಸೆಂದು. ಒಳ್ಳೆಯವರಂತೆ ಒಳ್ಳೆಯವರು ಗೋಮುಖ ವ್ಯಾಘ್ರ ಇವರು, ಗೋಮುಖ ವ್ಯಾಘ್ರ ಇವರು. ನಮಸ್ಕಾರ.